ಕೈಲಾಸ ಪರ್ವತದ ಆಳಗಳಲ್ಲಿ ಶಾಂತವಾಗಿ ಧ್ಯಾನಿಸುತ್ತಿದ್ದ ಶಿವನು ಸತೀದೇವಿಯ ಪ್ರೀತಿಯಲ್ಲಿ ಮುಳುಗಿದ್ದನು. ಸತೀದೇವಿ ದಕ್ಷ ಪ್ರಜಾಪತಿಯ ಮಗಳು. ಶಿವನಿಗೆ ಅವಳ ಮೇಲೆ ಅನಂತ ಪ್ರೀತಿ. ಆದರೆ ಸತೀದೇವಿಯ ತಂದೆ ದಕ್ಷನಿಗೆ ಶಿವನ ಮೇಲೆ ದ್ವೇಷ. ಅವನು ಸದಾ ಶಿವನನ್ನು ತಿರಸ್ಕರಿಸುತ್ತಿದ್ದ. ಒಂದು ದಿನ ದಕ್ಷನು ಮಹಾಯಜ್ಞ ಆಯೋಜಿಸಿದನು. ಅಲ್ಲಿ ಎಲ್ಲ ದೇವತೆಗಳು, ಋಷಿಗಳು, ರಾಜರು ಆಹ್ವಾನಿತರಾದರು. ಆದರೆ ಶಿವನಿಗೆ ಮಾತ್ರ ಆಹ್ವಾನವಿಲ್ಲ. ಸತೀದೇವಿಗೆ ಅದೇ ನೋವು. ನನ್ನ ತಂದೆಯ ಯಜ್ಞಕ್ಕೆ ಹೋಗಬಾರದಾ ಎಂದು ಶಿವನಿಗೆ ಕೇಳಿದಳು. ಶಿವನು ಹೇಳಿದರು, ಅವರು ನನ್ನನ್ನು ಗೌರವಿಸಲ್ಲ, ಹೋದರೆ ಅವಮಾನವಾಗುತ್ತದೆ. ಆದರೂ ಸತೀ ತಂದೆಯ ಪ್ರೀತಿ ತಡೆಯಲಾಗದೆ ಯಜ್ಞಕ್ಕೆ ಹೊರಟಳು. ಯಜ್ಞ ಸ್ಥಳದಲ್ಲಿ ದಕ್ಷನು ಶಿವನ ಬಗ್ಗೆ ನಿಂದನೆ ಮಾಡುತ್ತಿದ್ದ. ಸತೀ ಕೇಳಿದಾಗ ಅವಳ ಹೃದಯ ಕಲ್ಲಿನಂತಾಯಿತು. ಅವಳು ಹೇಳಿದಳು, ನನ್ನ ಪ್ರೀತಿಯು ನಿನ್ನಿಗಿಂತ ಮೇಲು, ಶಿವನ ಅವಮಾನವನ್ನು ನಾನು ತಾಳಲಾರೆ. ಅಂತೆಯೇ ಯಜ್ಞವೇದಿಯಲ್ಲಿಯೇ ಸತೀ ತನ್ನ ಪ್ರಾಣ ತ್ಯಾಗ ಮಾಡಿದಳು. ವೀರಭದ್ರನ ಕಣ್ಣುಗಳಿಂದ ಅಗ್ನಿ ಉಗುಳುತ್ತಿದ್ದವು. ಅವನ ಕೂದಲಿನಿಂದ ಗಾಳಿ ಬೀಸುತ್ತಿದ್ದಿತು. ಅವನ ಶರೀರದಿಂದ ಮಿಂಚು ಸಿಡಿಲುಗಳು ಹೊರಬರುತ್ತಿದ್ದವು. 16 ಭುಜಗಳು, 3 ಕಣ್ಣುಗಳು, ದೈತ್ಯ ಶಕ್ತಿ. ಅವನೊಡನೆ ಭದ್ರಕಾಳಿ ದೇವಿಯೂ ಹುಟ್ಟಿದಳು, ಶಿವನ ಶಕ್ತಿಯ ರೂಪ. ಸತೀ ಮರಣದ ಸುದ್ದಿ ಕೇಳಿ ಶಿವನ ಮನಸ್ಸು ಉರಿಯಿತು. ಅವನ ಕೋಪದಿಂದ ಬ್ರಹ್ಮಾಂಡವೇ ಕಂಪಿಸಿತು. ಶಿವನು ತನ್ನ ಜಿಟೆಯಿಂದ ಒಂದು ಉರಿಯುವ ತುಂಡು ಕಿತ್ತು ನೆಲಕ್ಕೆ ಎಸೆದನು. ಅಲ್ಲಿ ಬೆಳಕಿನ ಸಿಡಿಲು, ಭೂಕಂಪ, ಧೂಳಿನ ಸಿಡಿಲು. ಆ ಬೆಳಕಿನ ಮಧ್ಯದಿಂದ ಹುಟ್ಟಿದನು ವೀರಭದ್ರ. ಶಿವನು ಆ ಇಬ್ಬರಿಗೆ ಆಜ್ಞೆ ಕೊಟ್ಟನು, ದಕ್ಷನ ಯಜ್ಞ ನಾಶಮಾಡು. ವೀರಭದ್ರನು ಸಾವಿರಾರು ಭೂತಗಣಗಳ ಸೇನೆಯೊಂದಿಗೆ ಹೊರಟನು. ಅವರು ಗಗನದಲ್ಲಿ ಗರ್ಜಿಸುತ್ತಾ ದಕ್ಷನ ಯಜ್ಞದ ಕಡೆ ಸಾಗಿದರು. ಯಜ್ಞ ನಡೆಯುತ್ತಿದ್ದಾಗ ಅಚಾನಕ್ ಗಾಳಿ ಬದಲಾಯಿತು. ಮಿಂಚು, ಧೂಳು, ಅಗ್ನಿ ಎಲ್ಲೆಡೆ ಆವರಿಸಿತು. ವೀರಭದ್ರನು ಯಜ್ಞವೇದಿಗೆ ಪ್ರವೇಶಿಸಿದ ಕ್ಷಣದಲ್ಲಿ ಎಲ್ಲ ದೇವತೆಗಳು ಭಯದಿಂದ ನಡುಗಿದರು. ಇಂದ್ರ, ಅಗ್ನಿ, ಚಂದ್ರ, ಸೂರ್ಯ ಯಾರಿಗೂ ಶಕ್ತಿ ಇರಲಿಲ್ಲ. ವೀರಭದ್ರನು ತನ್ನ ಭುಜಗಳಿಂದ ಸೂರ್ಯನ ಕಿರಣವನ್ನು ನಾಶಮಾಡಿದನು. ಅವನ ಕೋಪದ ಶಬ್ದದಿಂದ ಪರ್ವತಗಳು ಕಂಪಿಸಿದವು. ಅವನು ಯಜ್ಞವೇದಿಯನ್ನು ಚೂರಾಗಿಸಿದನು, ಪವಿತ್ರ ಅಗ್ನಿಯನ್ನು ನಾಶಮಾಡಿದನು. ಯಜ್ಞ ಮುಗಿದ ನಂತರ ಎಲ್ಲರೂ ಶಿವನನ್ನು ಸ್ತುತಿಸಿದರು. ವೀರಭದ್ರನು ಶಾಂತನಾಗಿ ತನ್ನ ರೂಪವನ್ನು ಶಿವನೊಳಗೆ ಲೀನಗೊಳಿಸಿದನು. ಆ ದಿನದಿಂದ ವೀರಭದ್ರನು ಶಿವನ ಕೋಪದ ಅವತಾರ ಎಂದು ಪೂಜಿಸಲ್ಪಡುತ್ತಿದ್ದಾನೆ. ದೇವತೆಗಳು ಶಿವನ ಕೋಪವನ್ನು ತಣ್ಣಗಾಗಿಸಲು ಪ್ರಯತ್ನಿಸಿದರೂ ವೀರಭದ್ರನು ನಿಲ್ಲಲಿಲ್ಲ. ಅವನು ದಕ್ಷನನ್ನು ಹುಡುಕಿಕೊಂಡು ಹೋದನು. ದಕ್ಷನು ಯಜ್ಞದ ಹಿಂದೆ ಅಡಗಿಕೊಂಡಿದ್ದ. ವೀರಭದ್ರನು ಅವನ ಮುಂದೆ ನಿಂತು, ಶಿವನ ಅವಮಾನ ಮಾಡಿದವನೇ ನೀನು ಎಂದು ಗರ್ಜಿಸಿದನು. ಒಂದು ಹೊಡೆತದಲ್ಲಿ ದಕ್ಷನ ತಲೆ ನೆಲಕ್ಕೆ ಬಿದ್ದಿತು. ಎಲ್ಲೆಡೆ ಕತ್ತಲೆ ಆವರಿಸಿತು. ದೇವತೆಗಳು ಅಳಿದರು. ಆಗ ಶಿವನು ಶಾಂತವಾದನು. ಅವನು ವೀರಭದ್ರನ ಮುಂದೆ ಕಾಣಿಸಿಕೊಂಡನು. ವೀರಭದ್ರನು ಶಿವನ ಮುಂದೆ ನಮಸ್ಕಾರ ಮಾಡಿದನು. ಶಿವನು ಕರುಣೆಗೊಂಡು ದಕ್ಷನ ಶರೀರವನ್ನು ಪುನಃ ಜೀವಂತಗೊಳಿಸಿದನು. ಆದರೆ ಅವನ ತಲೆಗೆ ಮೇಕೆಯ ತಲೆ ಅಳವಡಿಸಿದನು.